ಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತ, ಮಹಾಮಾನವತವಾದಿ ಮಂತ್ರಪುರುಷ ಸ್ತ್ರೀಕುಲ ಉದ್ಧಾರಕ ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತ, ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಶುಭ ಸಂದರ್ಭ ಇಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಒಂದು ಅನುಭವ ಮಂಟಪವನ್ನು ಕಟ್ಟಿ ಲೋಕಾರ್ಪಣೆ ಮಾಡಿದಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಪೂಜ್ಯ ಪೂಜ್ಯ ಮತ್ತು ನಮ್ಮ ಈ ಪ್ರವಚನ ಕಾರ್ಯಕ್ರಮ ಒಂದು ವಾರ ಹತ್ತು ದಿನದವರೆಗೂ ಹನ್ನೆ ಹನ್ನೆರಡು ದಿನದವರೆಗೂ ಕಲ್ಯಾಣ ದರ್ಶನ ಪ್ರವಚನವನ್ನು ಮಾಡ್ತಾ ಇರುವಂತಹ ಪೂಜ್ಯ ಶ್ರೀ ಶರಣಬಸವ ಸ್ವಾಮೀಜಿಯವರು ಮತ್ತು ಈ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೂ ಒಂದು ಬಹಳ ಸುಂದರವಾಗಿ ಒಳ್ಳೆ ಹಾಸ್ಯಮಯವಾಗಿ ಸಹಜ ಮಾತನಾಡಿ ಎಲ್ಲರ ಮನಸ್ಸನ್ನು ಗೆದ್ದಂತಹ ಪೂಜ್ಯ ಶ್ರೀ ವಿರತೇಶಾನಂದ ಸ್ವಾಮೀಜಿಯವರು ಮತ್ತು ಮೌನವೇ ಬಂಗಾರ ಅನ್ನೋ ಹಾಗೆ ಶರಣ ಪರಮ ಪೂಜ್ಯ ಶಿವಾನಂದ ಸ್ವಾಮೀಜಿಯವರು ಮತ್ತು ಇಲ್ಲಿಯವರೆಗೂ ತಮ್ಮ ತಮ್ಮ ವಿಚಾರಗಳನ್ನು ಬಹಳ ಸುಂದರವಾಗಿ ಬಹಳ ಅದ್ಭುತವಾಗಿ ಎಲ್ಲರೂ ತಮ್ಮ ಪ್ರಚಾರ ಪ್ರವಚನದಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಮತ್ತು ಈಗಾಗಲೇ ಸ್ವಾಮೀಜಿಯವರು ಹೇಳಿದ ಹಾಗೆ ಇಲ್ಲೊಬ್ಬರು ಎಲ್ಲ ಅನುಭವಿಗಳೇ ಎಲ್ಲರೂ ಇರೋದು, ಸಾಕಷ್ಟು ಜನ ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲರೂ ಒಂದೊಂದು ಗಂಟೆ ಭಾಷಣ ಮಾಡೋರು ಇದ್ದಾರೆ. ಅವರೆಲ್ಲರಿಗೂ ಎಲ್ಲ ಅನುಭಾವಿಗಳಿಗೂ ಮತ್ತು ಇಲ್ಲಿ ನೆರೆದಂತಹ ಎಲ್ಲ ಆತ್ಮೀಯ ಶರಣ ತಂದೆ ತಾಯರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮತ್ತು ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ, ಅವರಿಗೂ ಯಾಕಂದ್ರೆ ನಾವು ಎಷ್ಟೇ ಕಾರ್ಯಕ್ರಮ ಮಾಡಿ ಗಂಟೆಗಟ್ಟಲೆ ಹೇಳಿದ್ರೆ ಏನು ಪ್ರಯೋಜನ, ಇಲ್ಲಿ ನಮಗಷ್ಟೇ ಗೊತ್ತಾಗತ್ತೆ, ಇದು ಎಲ್ಲರಿಗೂ ಗೊತ್ತಾಗಬೇಕಾದ್ರೆ ನಮ್ಮ ಪತ್ರಿಕೆಯವರ ಸಹಕಾರ ಇದ್ರೆ ಮಾತ್ರ ಸಾಧ್ಯ. ಅವರಿಗೂ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ಶರಣ ತಂದೆ ತಾಯರೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ಬಹಳ ಸಂತೋಷ ಆನಂದ ಅನ್ನಿಸ್ತಾ ಇದೆ ನಮಗೆ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ರೂ ಕೂಡ ಇವತ್ತು ನನಗೆ ಒಂದು ಕೊರತೆ ಅಂತ ಅನಿಸ್ತು. ಯಾಕೆ ಅಂದರೆ ನಮ್ಮ ಶರಣರಾದಂಥ ಲಿಂಗೈಕ್ಯ ವೀರಭದ್ರಪ್ಪ ಕುರುಕುಂದೆಯವರು ಅವರಿದ್ದರು, ಅವರು ಅಲ್ಲಿಂದ ಬರ್ತಾ ಇದ್ದರೆ ನಕ್ಕೋತಾ ಬರ್ತಾ ಇರೋದೇ ಒಂದು ಸಂತೋಷ, ಅಷ್ಟು ನಮಗೆ ಆನಂದ ಅನಿಸ್ತಾ ಇತ್ತು. ಇತ್ತಿತ್ತಲಾಗಿ ನಮಗೆ ಪರಿಚಯ ಭೇಟಿ ಆದ್ರೂ ಮೊದಲಿಂದ ಗೊತ್ತಿತ್ತು, ಆದರೂ ಸ್ವಲ್ಪ ದೂರ ದೂರ ಇದ್ದೀವಿ, ಎಲ್ಲರೂ ಬರಲಿಕ್ಕಾಗಲಿಲ್ಲ. ಯಾವಾಗ ನಾನು ಗುಳೆ ಗ್ರಾಮಕ್ಕೆ ಬರಲಿಕ್ಕೆ ಪ್ರಾರಂಭ ಮಾಡಿದ್ನೋ ಆವಾಗ ಅವ್ರದ್ದು ನಮ್ಮದು ಪರಿಚಯ ಆಯಿತು. ಬಹಳ ಸಂತೋಷ, ಬಹಳ ಆನಂದ. ಇಷ್ಟು ಖುಷಿ ಪಡ್ತಾಯಿದ್ರು, ಇಷ್ಟು ಆನಂದ ಪಡ್ತಿದ್ರು. ಮತ್ತು ಅವರು ಈ ಭಾಗದಲ್ಲೆಲ್ಲ ಸಾಕಷ್ಟು ಏನಂದರೆ ಪ್ರವಚನವನ್ನು ಮಾಡಿದ್ದಾರೆ. ಎಲ್ಲ ಕಡೆ ತಮ್ಮ ಒಂದು ಅಮೃತವಾಣಿಯನ್ನು, ತಮ್ಮ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಅವರು ನಿಜ ಆಚರಣೆ ನಿಜ ಆಚರಣೆಯನ್ನು ಮಾಡಿ ಅವರೇನೆಂದರೆ ಪ್ರಚಾರವನ್ನು ಮಾಡಿದ್ದು ನೋಡಿ ನಮಗೆ ಬಹಳ ಸಂತೋಷ, ಆನಂದ. ವಿಷಯ ಕೇಳಿದ ತಕ್ಷಣ ಬಹಳ ದುಃಖ ಅನ್ನಿಸ್ತು. ಒಂದು ನಾಲ್ಕೈದು ದಿನ ಅಂತೂ ಬರೀ ಅವರೇ ನೆನಪಾಗ್ತಾ ಇದ್ರು ನನಗೆ. ಪ್ರಚಾರದಲ್ಲಿ ಬೇರೆ ಇದ್ದೆ, ಅವತ್ತೇ ನಾನು ಪ್ರಚಾರಕ್ಕೆ ಹೋಗಬೇಕು. ನಮ್ಮ ಪೂಜ್ಯ ಪ್ರಭುಲಿಂಗ ಸ್ವಾಮೀಜಿಯವ್ರಿಗೆ ಕಳಿಸ್ಕೊಟ್ಟೆ. ನಾನೀಗ ಬಹಳ ದೂರ ಇದ್ದೀನಿ ರೀ ಸ್ವಾಮೀಜಿ, ಚಿಕ್ಕಮಗಳೂರಲ್ಲಿದ್ದೀನಿ, ನೀವು ಹೋಗಿ ಬಂದುಬಿಡ್ರಿ ಅಂತಂದಾಗ ಅವ್ರೇನು ಮಾಡಿದರು, ಅವರು ಹೋಗೋ ಪ್ರಚಾರಕ್ಕೆ ಹೋಗೋರಿದ್ದರು, ಅಲ್ಲಿ ಆಸ್ಪತ್ರೆಗೆ ಹೋಗಿ ಅಂತಿಮ ದರ್ಶನವನ್ನು ಮಾಡಿಕೊಂಡು ಬಂದರು. ಮತ್ತೆ ನಾನು ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಮತ್ತೆ ಒಂದು ದಿನ ನಾನು ಹೋಗಿ ಅವರಿಗೆ ನಾನು ಭೇಟಿಯಾದೆ. ಅಂದಾಗ ಅವ್ರ ಕಾರ್ಯ ಉಳಿಯತ್ತೆ. ಇದನ್ನು ನೋಡಿದಾಗ ನನಗೇನು ಅನ್ನಿಸ್ತದೆ ಅಂದರೆ, ಒಂದು ಮಗು ಹುಟ್ಟಿದಾಗ ಉಸಿರಿರತ್ತೆ, ಆದರೆ ಹೆಸರಿರೋದಿಲ್ಲ. ಆ ವ್ಯಕ್ತಿ ಲಿಂಗೈಕ್ಯರಾದಾಗ ಉಸಿರಿರೋದಿಲ್ಲ, ಅದು ಹೆಸರಿರತ್ತೆ. ಹೆಸರಿರತ್ತೆ ಅನ್ನೋದಕ್ಕೆ ನಮಗೆ ಕುರುಕುಂದಿಯವರು, ನಮಗೆ ಅಪ್ಪವರು ನನಗೆ ಇವತ್ತು ಸಾಕ್ಷಿ ಅಂತ ನಮಗೆ ಅನಿಸ್ತದೆ. ಇವತ್ತೆಲ್ಲ ಕಡೆನೂ ಅವ್ರ ಬಗ್ಗೆ ಹೇಳಿದರೆ ಅಷ್ಟು ಸಂತೋಷ, ಅಷ್ಟು ಆನಂದ ಅನಿಸ್ತದೆ. ಅವರು ತಾವು ಕಾರ್ಯವನ್ನು ಮಾಡಿದರು, ಅದರ ಹೆಸರು ಉಳಿಯುವಂತೆ ಮಾಡಿದರು. ಉಸಿರು ಒಂದಿನ ಹೋಗಲೇಬೇಕು, ನಾವು ಒಂದಿನ ಬಂದೀವಂದರೆ ಒಂದಿನ ನಾವು ಹೋಗೇ ಹೋಗ್ತಾ ಇದ್ದೀವಿ. ಆದರೆ ಇರೋದ್ರೊಳಗಾಗಿ ಬರುವಾಗ ಬತ್ತಲೆ ಬಂದೆ, ಹೋಗುವಾಗ ಬತ್ತಲೆ ಹೋಗು, ಮಧ್ಯಂತರಿರುವುದು ಕತ್ತಲೆ. ಈ ಕತ್ತಲೆ ಒಳಗೆ ಬೆಳಕನ್ನು ಕಾಣುವುದು ಯಾವುದೋ ಅದೇ ಅಧ್ಯಾತ್ಮ ಅಂತ ಹೇಳ್ತಾನೆ. ಈ ಬೆಳಕಿನ ಒಳಗೆ ಕತ್ತಲೆಯನ್ನು ಕಾಣೋದು ಇದು ಅಧ್ಯಾತ್ಮ. ಬಹಳ ವೈಶಿಷ್ಟ್ಯಪೂರ್ಣವಾದ್ದು. ವಚನವನ್ನು ಅಳವಡಿಸಿಕೊಂಡು ಬೋಧೆಯನ್ನು ಮಾಡಿದರು. ವಚ ಅಳವಡಿಸಿಕೊಂಡು ತಮ್ಮ ನಿಜ ಆಚರಣೆಯನ್ನು ತಂದು ಅವರು ಜಗತ್ತಿಗೆ, ಜನಕ್ಕೆ ಅವರೇನಾದರೂ ಉಪದೇಶವನ್ನು ಮಾಡಿದ್ರಲ್ಲ, ಇದು ಬಹಳ ಮುಖ್ಯವಾದದ್ರಿ, ಬಹಳ ಒಂಥರ ವೈಶಿಷ್ಟ್ಯಪೂರ್ಣವಾದ್ದು. ನಾವು ಏನೇ ಮಾತಾಡಿದ್ರು ನಾವು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳಾರ್ದಂಗೆ ಮಾತಾಡ್ದೀವಂದ್ರೆ ಆ ಶಬ್ದಗಳು ಕಿವಿ ಮೇಲೆ ಬಡಿದು ಅವು ಹೋಗ್ಬಿಡ್ತಾವಷ್ಟೇ, ಇನ್ನೊಬ್ಬರಿಗೆ ಅದು ಪರಿಣಾಮ ಆಗಲಿಕ್ಕೆ ಸಾಧ್ಯವಿಲ್ಲ. ಒಂದು ಬೇರೆ ರಾಜ್ಯದದು ಒಂದು ಗಾದೆ ಮಾತು ನಾನು ನಿಮಗೆ ತಿಳಿಯುವಂತೆ ಹೇಳ್ತೇನೆ. ಏನಂದರೆ, ಒಬ್ಬ ತಾಯಿ ಏನು ಮಾಡ್ತಾಳೆ, ಮಗಳಿಗೆ ಅದು ಮಾಡು ಇದು ಮಾಡು ಅಂತ ತಿಳ್ಕೊಂಡು ಹೇಳ್ತಾಳೆ. ಹೇಳಿದಾಗ, ಕೆಲಸ ಮಾಡಲಿಕ್ಕೆ ಹೇಳಿದಾಗ ಆವಾಗ ಮಗು ಅವರ ತಾಯಿಗೆ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾ ಇದೆ. ಅಮ್ಮ, ನೀನು ಹೇಳಿ ನಾ ಮಾಡಿಸಿದ್ರೆ ಏನಂದರೆ ನಾನು ಒಂದಿನ ನೆನಪಿಟ್ಕೊಳ್ತೀನಿ. ಅದು ಮಾಡಿದು ಮಾಡು ಅಂತ ಹೇಳಿ ಹೇಳ್ತ ಹೇಳ್ತೀಯಲ್ಲ, ಅದು ಒಂದಿನ ನಂಗೆ ನೆನಪಿರುತ್ತೆ. ಆದರೆ ನೀನೇ ನನಗೆ ಮಾಡಿಸಿದರೆ ನೀನೇ ಮಾಡಿಸಿದರೆ ನಾನು ಒಂದು ವಾರ ನೆನಪಿಟ್ಕೊಳ್ತೇನೆ. ಆದರೆ ನೀನು ಮಾಡಿ ನನ್ನ ಕೈಲಿ ಮಾಡಿಸಿದರೆ ಜೀವಮಾನ ಪರ್ಯಂತರೂ ನೆನಪಿಟ್ಕೊಳ್ತಾ ಇದ್ದೀನಿ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳಿದಾಗ ಇಷ್ಟು ಪರಿಣಾಮ ಆಯಿತು ಆ ತಾಯಿಗೆ ಅಂದರೆ ಅಷ್ಟು ಪರಿಣಾಮ ಆಯಿತು. ಇದನ್ನು ನಾವು ನಾವೀಗ ಅಧ್ಯಾತ್ಮಕ್ಕೆ ನಾವು ಹೋಲಿಸ್ಕೊಂಡಾಗ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಆಚಾರ, ನಮ್ಮ ವಿಚಾರ ಇದನ್ನು ನಾವು ಕ ಚೆನ್ನಾಗಿ ಗಟ್ಟಿ ಮಾಡಿಕೊಂಡು ನಾವು ಅಳವಡಿಸಿಕೊಂಡು ಆಚರಣೆ ಮಾಡಿ ನಾವು ಇನ್ನೊಬ್ಬರಿಗೆ ಬೋಧೆ ಮಾಡಿದೀವಂದರೆ ಅದು ಶಾಶ್ವತ ಪರಿಣಾಮ ಇರುತ್ತೆ ಅನ್ನೋದಕ್ಕಿದೇ ಉದಾಹರಣೆ. ವಚನ ಸಾಹಿತ್ಯ ಒಂಬೈನೂರು ವರ್ಷ ಆದರೂ ಕೂಡ ಇಷ್ಟು ಯಾಕಿಷ್ಟು ಜೀವಂತವಾಗಿದೆ ಅಂದರೆ ನಮ್ಮ ಶರಣರು ಒಂದು ಕಡೆ ಕುಳಿತು ಬರೆದಂಥ ಕಾವ್ಯವಲ್ಲ ಅದು. ಹತ್ತಾರು ಡಿಕ್ಷನರಿಗಳಿಟ್ಟುಕೊಂಡು ಈ ಶಬ್ದ ಸರಿ ಇದೆ, ಈ ಶಬ್ದ ತಪ್ಪಿದೆ ಅಂತ ಕಾಟ್ ಹೊಡೆದುವಂತಹ ಸಾಹಿತ್ಯವಿಲ್ಲ. ಅದು ಆ ನೋಡಿದ್ದು, ಅನುಭವಿಸಿದ್ದು, ಆಚರಣೆಗೆ ತಂದಿದ್ದು, ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗಾಗಿ ಬೇಕು ಅಂತ ತಿಳ್ಕೊಂಡು ಹೇಳಿ ವಚನ ಸಾಹಿತ್ಯ ಬರೆದ್ರಲ್ಲ, ಇದು ಅನುಭಾವ ಸಾಹಿತ್ಯ. ಇದು ಅನುಭಾವ ಸಾಹಿತ್ಯ ಇರುವುದರಿಂದ ಈಗ ಅದು ಜೀವಂತವಾಗಿದೆ. ಇವತ್ತ ನಾವು ಒಂದೇ ಒಂದು ವಚನವನ್ನು ತೆಗೆದುಕೊಂಡ್ರೆ ನಾವೆಷ್ಟು ಜನ ಸ್ಟೇಜ್ ಮೇಲೆ ಕೂತಿದ್ದೀವಿ ಅಷ್ಟು ಜನ ನಾವು, ನೀವು ಕೆಳಗೆ ಕುಂತವ್ರು ಹೇಳ್ತೀನಿ, ಮತ್ತೆ ನಮಗೆ ಹೇಳಿಲ್ಲ ಅಂದ್ ಅಂದ್ಕೊಳ್ಬೇಡ್ರಿ, ನೀವೆಲ್ಲ ಹೇಳೋರೇ ಇದ್ದೀರಿ. ನಾವೆಲ್ಲರೂ ಏನಂದ್ರೆ ಒಂದೇ ವಚನ ತಗೊಳ್ಳೋಣ, ಒಂದೇ ವಚನ ತಗೊಂಡ್ಬಿಟ್ರೆ ನಮ್ಮ ನಮಗೆ ಅನುಭವಕ್ಕೆ ಬಂದಂಗೆ ವಿಚಾರ ಹೇಳಿದರೆ ಇಂಥ ಅದ್ಭುತವಾದಂಥ ಅನುಭವ ಸಾಹಿತ್ಯ ನಮ್ಮ ಶರಣರು ಬರೆದ್ರು. ಇದು ಎಷ್ಟೇ ಶತಮಾನಗಳು ಕಳೆದ್ರು ಇದು ಇನ್ನು ಜೀವಂತವಾಗೇ ಇರುತ್ತೆ ವಿನ ಅದು ಹಳೇದಾಗಲಿಕ್ಕೆ ಸಾಧ್ಯವಿಲ್ಲ. ಅನುಭವ ಮಂಟಪ ಬಹಳ ವೈಶಿಷ್ಟ್ಯಪೂರ್ಣವಾದ. ಯಾಕೆ ಬಸವಣ್ಣನವರು ಅದಕ್ಕೆ ಅನುಭವ ಮಂಟಪ ಅಂತ ಹೆಸರಿಟ್ರು? ಅನೇಕ ಜನ ಪಂಡಿತರಿದ್ರು, ಆಮೇಲೆ ಯೋಗಿ ಯೋಗ ಸಾಧನೆ ಮಾಡುವ ಸಾಧಕರಿದ್ದರು, ಅನುಭಾವಿಗಳಿದ್ರು, ಆ ನಂತರ ಏನಂದ್ರೆ ತತ್ವನಿಷ್ಠರು ಎಲ್ಲ ಇದ್ರು, ಆ ಜ್ಞಾನಿಗಳಿದ್ರು. ಅಂದ ಜ್ಞಾನ ಮಂಟಪ ಅಂತ ಹೆಸರು ಇಡಬಹುದಾಗಿತ್ತು. ಆ ನಂತರ ವಿಚಾರ ಮಂಟಪ ಅಂತ ಹೆಸರು ಇಡಬಹುದಾಗಿತ್ತು, ಆಮೇಲೆ ಯೋಗ ಮಂಟಪ ಅಂತ ಹೆಸರು ಇಡಬಹುದಾಗಿತ್ತು. ಆದರೆ ಬಸವಣ್ಣನವರು ಯೋಚನೆ ಮಾಡಿದರು, ಯೋಗದಿಂದ ಪರಮಾತ್ಮನ ಸಾಕ್ಷಾತ್ಕಾರ ಸಾಧ್ಯವಿಲ್ಲ, ಬರೀ ಜ್ಞಾನದಿಂದ ಪರಮಾತ್ಮನ ಸಾಕ್ಷಾತ್ಕಾರ ಸಾಧ್ಯವಿಲ್ಲ, ಬರೀ ಪಾಂಡಿತ್ಯದಿಂದ ಚರ್ಚೆ ಮಾಡೋದರಿಂದ ಪರಮಾತ್ಮನ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ಆ ನಿರಾಕಾರ ಪರಮಾತ್ಮನನ್ನ ನಾವು ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ಅನುಭವದಿಂದ ಮಾತ್ರ ಸಾಧ್ಯ ಅಂತ ತಿಳ್ಕೊಂಡು ಹೇಳಿ ಅನುಭವ ಮಂಟಪ ಅಂತ ಅವ್ರ ಹೆಸರಿಟ್ರು. ಅನುಭವ ಮಂಟಪ ಅಂದ್ರಾಗ ಅನುಭವಿತು ಅನುಭವ ಮಂಟಪ ಕಟ್ಟೆ ಕಟ್ಟಿಸಿ ರಚಿಸಿದೆ ತಂದೆ ಅನುಭವ ಗೀತವ ಹಾಡಲಿಕ್ಕೆಂದು. ಅನುಭವ ಮಂಟಪ ಕಟ್ಟಿಸಿದೆ ರಚಿಸಿದೆ ತಂದೆ ಅನುಭವ ಗೀತವ ಹಾಡಲಿಕ್ಕೆಂದು. ಅನುಭವ ಗೀತವನ್ನು ಹಾಡಬೇಕು ಅಂತ ತಿಳ್ಕೊಂಡು ಅನುಭವ ಮಂಟಪವನ್ನು ನೀವು ರಚನೆ ಮಾಡಿದ್ರಿ ಅಂತ ತಿಳ್ಕೊಂಡು ಹೇಳಿ ಕವಿಗಳು ಮಾತಾಜಿಯವರು ವರ್ಣನೆ ಮಾಡ್ತಾ ಇದ್ದಾರೆ. ಅಂದಾಗ ಬಸವಣ್ಣನವರ ತತ್ವ ಸಿದ್ಧಾಂತವನ್ನ ನಾಡಿನಾದ್ಯಂತ ಪ್ರಚಾರ ಆಗುವ ಕಾಲ ಈಗ ಕೂಡಿ ಬಂದಿದೆ. ಏನು ಅಂದ್ರೆ ಅಕ್ಕ ಮಹಾದೇವಿ, ಅಕ್ಕನಾಗಮ್ಮ ತಾಯಿ ಒಂದು ಮಾತನ್ನು ಹೇಳ್ತಾ ಇದ್ದಾಳೆ. ಅಕ್ಕನಾಗಮ್ಮ ತಾಯಿ ಏನು ಹೇಳ್ತಾಳೆ ಅಂದ್ರೆ, ಲೋಕವರಿದು ಬದುಕಬೇಕೆಂದು ಸೆರಗು ಕೊಟ್ಟು ಹೋದ ಬಸವಣ್ಣ. ಇದು ಕನ್ನಡಿಗರ ಅರ್ಥಕೊಂಡು ಬರಲಿ ಅಂತ ಅಲ್ಲ, ಲಿಂಗಾಯತರ ಅರ್ಥಕೊಂಡು ಬರಲಿ ಅಂತ ಅಲ್ಲ, ಇಡೀ ಲೋಕವೇ ಅರ್ಥಕೊಂಡು ಬರಬೇಕು ಅಂತ ತಿಳ್ಕೊಂಡು ಸೆರಗು ಕೊಟ್ಟು ಹೋದ ಬಸವಣ್ಣ ಅಂದಾಗ ಯಾಕೆ ಈ ಮಾತನ್ನು ಹೇಳಿದ್ರು ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಧರ್ಮ ಪ್ರಚಾರಕ್ಕೆ ಕಳಿಸ್ಬೇಕಾದ್ರೆ ಸ್ವಾ ಸ್ವಾಮೀಜಿ ಹೇಳಿದ್ರು, ಶರಣಬಸವ ಶರಣಬಸವ ಸ್ವಾಮೀಜಿ ಅವರು ಹೇಳಿದರು ಏನಂದ್ರೆ, ಈಗ ನಾವೆಲ್ಲ ಪುಣ್ಯವಂತರು, ನಮಗೆಲ್ಲ ಪ್ರಚಾರಕ್ಕೆ ಅನುಕೂಲ ಇದೆ. ಆವಾಗ ಇಷ್ಟೆಲ್ಲ ವ್ಯವಸ್ಥೆ ಇರಲಿಲ್ಲ, ಇಷ್ಟೆಲ್ಲ ಬಹಳ ಕಷ್ಟ ಇತ್ತು. ಆವಾಗ ಬಸವಣ್ಣನವ್ರು ಹೆಂಗೆ ಪ್ರಚಾರ ಮಾಡಿದ್ರಿ ಅಂದ್ರೆ, ಜಾತ್ರೆಗಳಿಗೆ ಕಳಿಸ್ತಿದ್ರು ಶರಣರನ್ನ. ನಲವತ್ತು ಐವತ್ತು ಜನರ ಗುಂಪು ಮಾಡಿ ಪ್ರಚಾರಕ್ಕೆ ಜಾತ್ರೆಗೆ ಕಳಿಸಿದಾಗ ಅಲ್ಲಿ ಜಾತ್ರೆಯಲ್ಲಿ ಗುಂಪು ಗುಂಪಾಗಿ ಜನ ಏನು ಕೂಡ್ತಾರಲ್ಲ, ಅಲ್ಲಿ ಹೋಗಿ ಅವರಿಗೆ ಪ್ರಚಾರವನ್ನ ಮಾಡ್ತಾ ಇದ್ರು. ಈ ಜಾತ್ರೆಗೆ ಅಕ್ಕ ನಾಗಮ್ಮ ತಾಯಿನೂ ಹೋಗಿದ್ರು ಅನ್ಸತ್ತೆ. ಹೋದಂತ ಸಂದರ್ಭದಲ್ಲಿ ಹಳ್ಳಿ ಜಾತ್ರೆಗೆ ತಾಯಿ ಬಂದಿದ್ದಾರೆ. ಎರಡು ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾಳೆ. ಒಂದು ಎಂಟು ಹತ್ತು ವರ್ಷದ ಮಗು, ಇನ್ನೊಂದು ಐದು ಆರು ನಾಲ್ಕೈದು ವರ್ಷದ ಮಗು. ಅವಾಗ ಎರಡು ಮೂರು ಕಿಲೋಮೀಟರ್ ದೂರಿನಿಂದ, ಈಗ ನೀವು ಹೆಂಗೆ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಬಂದಿರಲ್ಲ, ಆ ಥರ ಕರ್ಕೊಂಡು ಬಂದಿದ್ದಾಳೆ. ಬಂದ್ಬಿಟ್ಟು ಏನು ಮಾಡಿದ್ಲು, ಜಾತ್ರೆಗೆ ಬಂದ್ಲು, ಎಲ್ಲ ನೋಡಿದ್ಲು, ಬೆಂಡು ಬತ್ತಾಸೆ ತಗೊಂಡ್ಲು, ಆಮೇಲೆ ಮಕ್ಕಳಿಗೆ ಆಟದ ಸಾಮಾನು ತಗೊಂಡ್ಲು, ತನ್ನ ಮನೆಗೆ ಏನು ಬೇಕು ಆ ಸಾಮಾನೆಲ್ಲ ತಗೊಂಡ್ಲು. ಎದ್ರಲ್ಲಿ ಹಾಕೋಬೇಕು ಆಕೆಗೆ ಗೊತ್ತಿಲ್ಲ, ಪ್ಯಾಸ್ಕೆಟ್ ಇಲ್ಲ, ಬ್ರೀಫ್ ಕೇಸ್ ಇಲ್ಲ, ಸೂಟ್ ಕೇಸ್ ಇಲ್ಲ, ಏನು ಮಾಡಬೇಕು? ಅವಿದ್ಯಾವಂತೆ ಆದರೂ ಕೂಡ ಬಹಳ ಬುದ್ಧಿವಂತೆ, ಬಹಳ ಜ್ಞಾನಿ ಇದ್ಲು. ಇರಲಿ ಅಂತ ಆಕಿನ ಹತ್ರ ಒಂದು ಬಟ್ಟೆ ಇತ್ತು, ಬಟ್ಟೆ ಹಾಸಿ ಅದರೊಳಗೆಲ್ಲ ಇಟ್ಲು. ಆ ಸಾಮಾನೆಲ್ಲ ಇಟ್ಟು ಗಂಟು ಕಟ್ಕೊಂಡ್ಲು. ಗಂಟು ಕಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೊರಟೇ ಬಿಟ್ಲು. ಆವಾಗ ಒಂದು ಚಿಕ್ಕ ಮಗುನ ಎತ್ಕೊಂಡಿದ್ದಾಳೆ. ಈ ಚಿ ಈ ಎಂಟತ್ತು ವರ್ಷದ ಮಗುನ ಏನು ಮಾಡೋಣ, ಕೈ ಬಿಟ್ಟು ಬಿಟ್ರೆ, ಒಂದು ಗಂಟೆ ಕೈ ಹಿಡ್ಬಿಟ್ರೆ, ಕೈ ಬಿಟ್ಬಿಟ್ರೆ ಮಗು ಕಳೆದು ಹೋಗತ್ತೆ ಈ ಜಾತ್ರೆಗೆ. ಇದೇನು ಶರಣ ಮೇಳನ, ಲಕ್ಷಾಂತರ ಜನ ಸೇರಿದ್ರು ನಿಮ್ಮ ಮಕ್ಕಳು ಕಳೆದು ಹೋಗ್ತಾರಂತ ನಿಮಗೆ ಭಯ ಇಲ್ಲ. ಎಲ್ಲ ನಮ್ಮ ಕ ಒಂದು ಕುಟುಂಬದಂಗೆ ನಾವೆಲ್ಲ ಸೇರಿರ್ತೀವಿ, ನಿಮ್ಮ ಮಕ್ಕಳಿಗೆಲ್ಲ ಕೂಡಿಸಿ ನಿಮ್ಮ ಪ್ರವಚನ ಕೇಳ್ತಾ ಕೂಡ್ತೀರಿ ಅಂದಾಗ ಅಳ ಅಳಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ತಂದು ಅಲ್ಲಿ ಸ್ಟೇಜ್ ಮೇಲೆ ಅನೌನ್ಸ್ ಮಾಡ್ತಾರ, ನಿಮ್ಮ ಮಕ್ಕಳಿಗೆ ನೀವು ಕರ್ಕೊಂಡು ಹೋಗ್ತೀರಿ. ಆದ್ರೆ ಹಳ್ಳಿ ಜಾತ್ರೆ ಹಾಗಲ್ಲ. ಹಳ್ಳಿಯಲ್ಲಿ ಬಹಳ ಕಷ್ಟ. ಒಂದು ವೇಳೆ ತಪ್ಪಿಸ್ಕೊಂಡ್ಬಿಟ್ರೆ ಮಗು ತಪ್ಪಿಸ್ಕೊಂಡು ಹೋಗ್ಬಿಡತ್ತಲ್ಲ ಅಂತ ತಿಳ್ಕೊಂಡು ಭಯ. ಆವಾಗ ತಾಯಿ ಬಹಳ ಜಾಣೆ, ಬಹಳ ಬುದ್ಧಿವಂತ, ಏನ್ ಮಾಡ್ತಾಳೆ, ಮಗನ ಕೈಯಲ್ಲಿ ಸೆರಗು ಕೊಟ್ಲು. ಸೆರಗು ಕೊಟ್ಟು, ಪುಟ್ಟ ಇದನ್ನ ಹಿಡ್ಕೊಂಡು ನೀನು ಸೀದಾ ಸೀದಾ ಮನೆಗೆ ಬಾ, ಇಲ್ದ್ರೆ ನೀನು ಕಳೆದು ಹೋಗ್ತೀಯ ಅಂದಾಗ ಹೆದರ್ಕೊಂಡ್ಬಿಟ್ಟು ಮಗು ತಾಯಿ ಸೆರಗು ಹಿಡ್ಕೊಂಡು ಹೋಗ್ತಾಳೆ. ಈ ದೃಶ್ಯವನ್ನ ನೋಡಿದಂತ ಅಕ್ಕ ಅಕ್ಕ ನಾಗಲಾಂಬಿಕಾ ತಾಯಿ ಒಂದು ವಚನವನ್ನೇ ಬರೀತಾ ಇದ್ದಾಳೆ. ವಚನ ಬರ್ತಾಳೆ, ಬಹಳ ದೊಡ್ಡದಾಗಿದೆ ವಚನ. ಅದರೊಳಗಿಂದು ಒಂದು ಲೈನ್ ನಾನು ಹೇಳ್ತಾ ಇದ್ದೀನಿ. ಹಿಂದೆ ಲೋಕವರಿದು ಬದುಕಬೇಕೆಂದು ಸೆರಗು ಕೊಟ್ಟ, ಹಿಂದೆ ಲೋಕವೇ ಅರ್ಥಕೊಂಡು ಬರಲಿ, ಬರೀ ಲಿಂಗಾಯತರಲ್ಲ, ಬರೀ ಕರ್ನಾಟಕದವರಲ್ಲ, ಇಡೀ ಭಾರತದವರ, ಇಡೀ ಜಗತ್ತೇ ಅರ್ಥಕೊಂಡು ಬರಲಿ ಅಂತ ತಿಳ್ಕೊಂಡು ಹೇಳಿ ಸೆರಗು ಕೊಟ್ಟು ಹೋದ ಅಂತ ತಿಳ್ಕೊಂಡು ಹೇಳ್ತಾರೆ. ಏನು ಸೆರಗು ಕೊಟ್ಟ ಹೋದರು? ಲೋಕವೇ ಅರ್ಥಕೊಂಡು ಬರಲಿ ಅಂತ ವಚನ ಸಾಹಿತ್ಯ ಎನ್ನುವ ಸೆರಗು ಕೊಟ್ಟು ಹೋದ ಬಸವಣ್ಣ. ಈ ವಚನ ಸಾಹಿತ್ಯ ಎನ್ನುವಂತ ತಾಯಿ ಸೆರಗು ಹಿಡ್ಕೊಂಡು ನಾವು ಹೊರಟು ಬಿಟ್ಟಿವಿ ಅಂದ್ರೆ ಇಡೀ ಲೋಕವೇ ಅರ್ಥಕೊಂಡು ಬರ್ತಾ ಇತ್ತು ಅಂದ್ರೆ ಮಾನವತ್ವದಿಂದ ನಾವು ದೈವತ್ವದವರೆಗೂ ಹೋಗ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ ನೂರ ಎಪ್ಪ ಇಪ್ಪತ್ನಾಲ್ಕನೇ ಇಸ್ವಿ ಕಾಂಗ್ರೆಸ್ ಅಧಿವೇಶನ ಕಾರ್ಯಕ್ರಮ ಬೆಳಗಾವಲ್ಲಿ ನಡೀತು. ಬೆಳಗಾವಲ್ಲಿ ನಡೆದಂತಹ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಅವರು ಒಂದು ಕೂತಿದ್ದಾರೆ, ಹರ್ಡೇಕರ್ ಮಂಜಪ್ಪನವರು ಅವರು ಕೂತಿದ್ದಾರೆ. ಶರಣರಾದಂಥ ಹರ್ಡೇಕರ್ ಮಂಜಪ್ಪನವರು ಕೂತಾಗ ಅಕ್ಕ ಪಕ್ಕನೆ ಕೂತಿರುವಾಗ ಅವರು ಒಳ್ಳೆ ಮಾತಾಡಿದರು. ಐದು ಹತ್ತು ನಿಮಿಷದಲ್ಲಿ ಸಮಗ್ರವಾದ ವಿಚಾರವನ್ನ ತಿಳಿಸ್ಕೊಟ್ರು. ಬಸವಣ್ಣರ ಬಗ್ಗೆ ವಿಚಾರ ತಿಳಿಸ್ಕೊಟ್ಟಾಗ ಬಹಳ ಸಂತೋಷ, ಬಹಳ ಆನಂದ ಆಗ್ತದೆ. ನಾ ಎಂಥ ಪುಣ್ಯ ಭೂಮಿಗೆ ನಾನು ಬಂದೆ, ಇಂಥ ಮಹಾಭೂಮಿಗೆ ನಾನು ಬಂದಲ್ಲ ಅಂತ ಬಹಳ ಖುಷಿ ಪಡ್ತಾ ಇದ್ರು. ನಮ್ಮ ಲೀಡರ್ಸ್ ಎಲ್ಲ ಸುಮ್ಮನೆ ಇರ್ತಾರ, ಓಡಿ ಬಂದ್ರು. ಆಮೇಲೆ ಪತ್ರಿಕೆಯವರೆಲ್ಲ ಓಡಿ ಬಂದ್ರು. ಬಾಪೂಜಿ, ನೀವು ಕರ್ನಾಟಕಕ್ಕೆ ಬಂದೀರಾ, ಕರ್ನಾಟಕ ಶರಣರಿಗೆ ನಿಮ್ಮ ಸಂದೇಶವನ್ನು ಹೇಳ್ರಿ ಅಂತ ತಿಳ್ಕೊಂಡು ಹೇಳಿದಂಥ ಸಂದರ್ಭದಲ್ಲಿ ಅವ್ರು ಎಂಥ ಹೃದಯ ತುಂಬಿ ಮಾತಾಡ್ತಾ ಇದ್ರು. ಈ ಕರ್ನಾಟಕ ಶರಣರಿಗೆ ಸಂದೇಶ ಹೇಳಲಿಕ್ಕೆ ನಾನು ಅಸಮರ್ಥನು, ಯಾಕೆಂದ್ರೆ ಈ ಜಗತ್ತಿಗೆ ಸಂದೇಶ ಹೇಳಿದಂತ ಮಹಾಪುರುಷ ಬಸವಣ್ಣ ಹುಟ್ಟಿದ್ದು ಈ ಕರ್ನಾಟಕದಲ್ಲಿ ಅಂದ್ರೆ ನಾನು ಇವರಿಗೆ ಏನು ಸಂದೇಶ ಹೇಳಿ ಅಂದ್ರು. ಆಮೇಲೆ ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ, ನಾನು ಬಸವಣ್ಣನ ಬೀದಿಯಲ್ಲಿ ನಡೆದು ಬರುತ್ತಿದ್ದೆ. ಬಸವಣ್ಣನವರು ಸಿದ್ಧಿ ಪುರುಷರಾಗಿದ್ದರು, ನಾನು ಕೇವಲ ಸಾಧಕನಾಗಿದ್ದೆ. ಬಸವೇಶ್ವರರು ಆಚರಿಸಿ ಉಪದೇಶ ಮಾಡಿದ ತತ್ವಗಳನ್ನು ಕಾಯಕ ತತ್ವ, ಅಸ್ಪೃಶ್ಯತೆ ನಿವಾರಣೆ ನಾನು ಮೆಚ್ಚಿಕೊಂಡಿದ್ದೇನೆ. ಬಸವೇಶ್ವರರು ಈಗ ಇರುತ್ತಿದ್ದರೆ ವಿಶ್ವಪೂಜ್ಯ ವ್ಯಕ್ತಿಯಾಗಿ ಪರಿಣಮಿಸುತ್ತಿದ್ದರು. ಅವರ ಅನುಯಾಯಿಗಳಾದಂಥ ನೀವು ಅವರ ತತ್ವ ಸಿದ್ಧಾಂತವನ್ನು ಅನುಷ್ಠಾನಕ್ಕೆ ತಂದು ಪ್ರಚಾರ ಮಾಡಿದಿರಿ. ಆದರೆ ಭಾರತವೇಕೆ ಇಡೀ ಜಗತ್ತನ್ನೇ ಉದ್ಧಾರ ಮಾಡಬಲ್ಲಿರಿ. ಇಡೀ ಜಗತ್ತನ್ನು ಉದ್ಧಾರ ಮಾಡುವಂತ ಶಕ್ತಿ ಸಾಮರ್ಥ್ಯ ಈ ವಚನ ಸಾಹಿತ್ಯದಲ್ಲಿದೆ ಅಂದಾಗ ಈಗ ಸ್ವಲ್ಪ ಸಮಾಧಾನ. ಇನ್ನು ನೂರಕ್ಕೂ ನೂರು ಪರ್ಸೆಂಟ್ ಇಲ್ಲ, ಆದರೂ ಕೂಡ ಒಂದಿಷ್ಟು ಪ್ರಚಾರ ಆಗಿದೆಯಲ್ಲ ಅಂತ ನಾವು ಸಂತೋಷ ಪಡುವಂತ ವಿಚಾರ. ಬೇರೆ ಬೇರೆ ಭಾಷೆಗಳಲ್ಲಿ ಅವೆಲ್ಲ ವಚನಗಳನ್ನು ಅನುವಾದ ಆಗ್ತಾ ಇದೆ. ಬೇರೆ ಬೇರೆ ಈಗ ನೋಡ್ತಾ ಇದ್ದೀವಿ, ಬಸವ ಜಯಂತಿಯನ್ನ ಹಳ್ಳಿಯಿಂದ ದಿಲ್ಲಿವರೆಗೂ ಆಚರಣೆ ಮಾಡೋದಷ್ಟೇ ಅಲ್ಲ, ದೇಶ ವಿದೇಶದಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾರೆ ಅಂದಾಗ ನಮಗೆಲ್ಲ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಈ ಒಂದು ಪುಟ್ಟ ಗ್ರಾಮ, ಇದು ಬಹಳ ದೊಡ್ಡದಲ್ಲ, ಬಹಳ ಪುಟ್ಟ ಗ್ರಾಮನಾದಂತಹ ಈ ಗುಳೆ ಗ್ರಾಮದಲ್ಲಿ ಏನಂದ್ರೆ ಬಸವ ಮಂಟಪ, ಅನುಭವ ಮಂಟಪ ಇದನ್ನು ಕಟ್ಟಿದ್ದು ಬಹಳ ವೈಶಿಷ್ಟ್ಯಪೂರ್ಣವಾದ. ನನಗೊಂದೊಂದು ಸಲ ಏನು ಸತ್ತಂದ್ರೆ ಈ ಒಂದು ಗ್ರಾಮದಲ್ಲಿ ಕಟ್ಟಿದಂತ ಈ ಅನುಭವ ಮಂಟಪ, ಬಸವ ಮಂಟಪ, ಇದು ಬೇರೆ ಮಂಟಪ, ಬೇರೆ ಊರವರಿಗೆ ಒಂದು ಮಾದರಿ ಆಗುವಂಥ ಒಂದು ಅನುಭವ ಮಂಟಪವನ್ನು ಕಟ್ಟಿದ್ರಲ್ಲ, ಇದು ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತದೆ. ನಿಜಕ್ಕೂ ನನಗೆ ನೆನೆಸ್ಬೇಕು ನಮ್ಮ ಶರಣರಾದಂತಹ ನಮ್ಮ ಬಸನಗೌಡ ಪಾಟೀಲ್ ಅವರು. ಬಸನಗೌಡ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಶರಣರಾದಂತಹ ನಮ್ಮ ರೇಣುಕಪ್ಪ ಮಂತ್ರಿ ಅವರು, ನೋಡ್ರಿ ಈಗ ನೋಡ್ರಿ ಏನಿಷ್ಟು ಸುಲಭ ಆಯ್ತು ಆಯ್ತು ಅಂತ ಹೇಳ್ತಿರಲ್ಲ ನೋಡ್ರಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದವರು ಬಸವನಗೌಡ ಪಾಟೀಲ್ರು. ಈಗ ನಮ್ಮ ಮಂತ್ರಿನೇ ಇದ್ದಾರೆ ಅಂದಾಗ ಆಗೋದೇನು ದೊಡ್ಡ ಮಾತು, ಆಗೇ ತೀರತ್ತೆ ಅಂತ ನಾನು. ಶಾಶ್ವತ ಮಂತ್ರಿ. ಈ ನೀವು ಮಂತ್ರಿಗಳಿಗೆಲ್ಲ ಐದು ವರ್ಷ ಅಷ್ಟೇ ನಿಮಗೆ. ಆದರೆ ನಮ್ಮ ಮಂತ್ರಿ ಏನಿದಾರಲ್ಲ ಅವ್ರ ಹೆಸರೇ ಮಂತ್ರಿ ಇಟ್ಕೊಂಡ್ಬಿಟ್ರು. ಬೇಡ, ಎಲೆಕ್ಷನ್ ಮಾಡೋದು ಬೇಡ, ಆಮೇಲೆ ನೋಟ್ ಕೊಡೋದು ಬೇಡ, ಓಟ್ ತಗೊಳ್ಳೋದು ಬೇಡ, ನಾನು ಶಾಶ್ವತವಾಗಿ ಮಂತ್ರಿ ಇರ್ತೀನಿ ಅಂತ. ಅವ್ರ ಗುಣನೂ ಹಾಗೆ ಇದೆ ರೀ. ಎಲ್ಲರನ್ನ ಅವರು ಇರೋದು ಅಧ್ಯಕ್ಷರು, ಅಧ್ಯಕ್ಷರು ಪ್ರ ಮಂತ್ರಿ ಅಂತ ಅವ್ರದ್ದು ಸರ್ನೇಮ್ ಆದರೂ ಕೂಡ ಇವತ್ತು ಕುರ್ಚಿ ತೆಗೆದಿಡೋರು ಅವರೇ, ಹಾಸೋರು ಅವರೇ, ಅಲ್ಲಿ ನಾವು ಹೂವು ತಂದು ಕೊಡೋರು ಅವರೇ, ಅಲ್ಲಿ ಇದು ಮಾಲೆ ಕೊಡೋರು ಅವರೇ ಅಂದಾಗ ಹಾಗಿರ್ಬೇಕ್ರಿ ಸೇವಾ ಮನೋಭಾವನೆ. ಯಾವ ಸಂಘಟನೆ ಅದ್ಭುತ ಆಗತ್ತೆ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ, ಸೇವಾ ಮನೋಭಾವನೆ ಇರ್ಬೇಕು ನಮಗೆ. ನಾನು ಅಧ್ಯಕ್ಷ ಅಂತ ಬೀಕ್ಕೊಂಡು ಚಟ್ಕೊಂಡು ಕುರ್ಚಿ ಮೇಲೆ ಕುಂತ್ರೆ ಆ ಬಸವ ಮಂಟಪ ಆಗಲಿ, ಆ ರಾಷ್ಟ್ರೀಯ ಬಸವದಳ ಆಗಲಿ, ಬಸವ ಕೇಂದ್ರ ಆಗಲಿ, ಯಾವ ಮುಂದುವರಿಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿ ನಮಗೆ ಸೇವಾ ಮನೋಭಾವನೆ ಇದೆಯೋ ಅವು ಮಾತ್ರ ಮುಂದುವರಿಲಿಕ್ಕೆ ಸಾಧ್ಯ ಉಂಟು. ಯಾಕೆ ಅಂದ್ರೆ ಈಗ ನಾವೇನಂದ್ರೆ ಈಗ ನಾವು ಎಲ್ಲ ಕೂತಿದೀವಿ ಅಂತ ತಿಳ್ಕೊರಿ, ಆವಾಗ ಇಲ್ಲಿ ಕಸ ಇದೆ, ಏ ನೀ ಕಸ ಗುಡಿಸು, ನೀ ಗುಡಿಸು, ನೀ ಗುಡಿಸು ಅಂದ್ರೆ ಹಾ ನನಗೆ ಹೇಳ್ತಾರೆ, ನನಗೆ ಹೇಳ್ತಾರೆ. ನಾವೇ ತಗೊಂಡು ಪ ಪರಕೆ ತಗೊಂಡು ಕಸ ಗುಡಿಸ್ತಾ ಇದೀವಿ ಅಂದ್ರೆ ಆಮೇಲೆ ನಮ್ಮನ್ನು ಕೈಯಾಗಿಂದ ಕಿತ್ಕೊಳ್ತಾರೆ, ಆ ನಾ ನಾ ಮಾಡ್ತೀನಿ ಕೊಡ್ರಿ, ನಾ ಮಾಡ್ತೀನಿ ಕೊಡ್ರಿ ಅಂತ. ಹಾಗೆ ಅಲ್ಲಿ ರೇಣುಕಪ್ಪ ಮಂತ್ರಿಯವರು ಬಹಳ ಒಂಥರ ಸ ಎಂದ್ರೆ ಭಕ್ತಿ ಶ್ರದ್ಧೆಯಿಂದ ಅವರೆಲ್ಲ ಸೇವೆ ಮನೋಭಾವನೆ. ಅಷ್ಟೇ ಅಲ್ಲ, ಶರಣ ಮೇಳಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಇಂಥ ಒಂದು ಪುಟ್ಟ ಗ್ರಾಮದಿಂದ ಶರಣ ಮೇಳಕ್ಕೆ ಬರಬೇಕಾದ್ರೆ ಜನಸಾಮಾನ್ಯರು ಎಲ್ಲ ಹೇಳಿದ್ರೆಲ್ಲ ಇಲ್ಲೆಲ್ಲ ಬಹಳ ಕಷ್ಟ ಬಡತನ ಅಂತ ಎಲ್ಲರಿಗೂ ತಮ್ಮ ಗಾಡಿಯಲ್ಲಿ ಶರಣ ಮೇಳಕ್ಕೆ ಕರ್ಕೊಂಡು ಬಂದು ಶರಣ ಮೇಳ ತೋರ್ಸ್ಯಾರ ನೋಡ್ರಿ. ಮೊದಲೆಲ್ಲ ಎಲ್ಲರಿಗೂ ಕರ್ಕೊಂಡು ಬಂದು ಮಾಡ್ತಾ ಇದ್ದಾರೆ, ತಮ್ಮ ಖರ್ಚಿನಿಂದ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ಅಲ್ಲ. ನಮ್ಮ ಏನಂದ್ರೆ ಬಸವನಗೌಡ ಪಾಟೀಲ್ರು ಕೂಡ ಸಾಕಷ್ಟು ಖರ್ಚು ಮಾಡಿಕೊಂಡು ಅವರಿಗೆಲ್ಲ ತಮ್ಮ ಸ್ವಂತ ಇದರಿಂದ ಪ್ರಾರಂಭ ಮಾಡುವಾಗ ನಿಮಗೆ ಹೇಳ್ತಾ ಇದ್ದೀನಿ, ಪ್ರಾರಂಭ ಮಾಡುವಾಗ ಎಷ್ಟು ಕಷ್ಟ ಆಗಿತ್ತು. ಆದರೆ ಈಗ ನಮಗೆ ಒಂದು ಬಸವ ಮಂಟಪ ಆಯ್ತಲ್ಲ, ಅದು ನಮ್ಮ ಮನೆ ಆಯ್ತು. ಈಗ ನಾವು ಊರಿಗೆ ಬರ್ಬೇಕಾದ್ರೆ ಯಾರ ಮನೆಗೆ ಇರಬೇಕು, ಎಲ್ಲಿ ಇರಬೇಕು ಅಂತ ಎಲ್ಲಿ ಬಸವ ಮಂಟಪಗಳಾದ ಅನುಭವ ಮಂಟಪ ಆಯ್ತಂದ್ರೆ ನಮ್ಗೇನು ಚಿಂತೆ ಇಲ್ಲ ಸ್ವಾಮೀಜಿ, ಯಾವಾಗಾರ ಬರ್ಬೋದು, ಯಾವಾಗಾರ ನಮ್ಮದೇ ಆಯ್ತಲ್ಲ, ನಾವು ಬರಲಿಕ್ಕೆ ಅನುಕೂಲ ಆಗ್ತದ. ಇದು ಬಹಳ ನಮಗೆ ಸಂತೋಷ ಆನಂದವನ್ನು ತಂದಿದೆ. ಅಂದಾಗ ನಮಗೆ ಏನಂದರೆ ಇಲ್ಲಿವರೆಗೂ ಕರೆಸಿ ಪ್ರಚಾರ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಒಂದು ಸಂಸ್ಥೆ ಇರಬೇಕ್ರಿ. ಯಾಕೆಂದ್ರೆ ಈಗ ರಾಜಕೀಯ ವ್ಯಕ್ತಿಗಳೇ ತಗೊಳ್ರಿ, ಅವ್ರದ್ದೊಂದು ಪಾರ್ಟಿ ಇತ್ತು ಅಂದರೆ ಅವ್ರಾಗ ಏನು ಮಾಡ್ತಾರೆ, ಒಂದು ಆಫೀಸ್ ಅಂತ ತಯಾರು ಮಾಡ್ತಾರೆ, ಒಂದು ಆಫೀಸ್ ಅಂತ ಇಟ್ಕೊಳ್ತಾರೆ. ಆಫೀಸ್ ಯಾಕೆ ಬೇಕು ಅಂದರೆ ಎಲ್ಲರಿಗೂ ಬಂದು ಏನಾರ ಕೇಳಕ್ಕ ಹೇಳಕ್ಕ ಅಲ್ಲೆಲ್ಲ ವಿಚಾರವನ್ನು ವಿನಿಮಯ ಮಾಡ್ಕೊಳ್ಳಕ್ಕ ಒಂದು ಆಫೀಸ್ ಅಂತ ಬೇಕು. ಆದರೆ ಅಧ್ಯಾತ್ಮದ ಕೇಂದ್ರಗಳು, ನಮಗೆ ಅಧ್ಯಾತ್ಮದ ಕೇಂದ್ರಗಳು ಅಂತಂದಾಗ ಅಲ್ಲಿ ನಮಗೇನಂದ್ರೆ ನೀವು ಆ ಊರಿನಲ್ಲಿ ಒಂದು ಮಂಟಪ ಅಂತಿತ್ತು ಅಂದರೆ ನಾವು ಸೀದಾ ಅಲ್ಲಿಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಗುರು ಬಸವಣ್ಣನವರು ದೇಶ ವಿದೇಶದಿಂದ ಜನನ ಆಕರ್ಷಣೆ ಮಾಡಿದರು. ದೇಶ ವಿದೇಶದಿಂದ ಜನ ಆಕರ್ಷಣೆ ಮಾಡಬೇಕಾದಾಗ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳ ತಯಾರು ಮಾಡಬೇಕಾದಾಗ ಒಂದು ಸಂಸ್ಥೆ, ವಿಶ್ವ ಸಂಸ್ಥೆಯನ್ನ ನಿರ್ಮಾಣ ಮಾಡಿದರು. ವಿಶ್ವ ಸಂಸ್ಥೆಯನ್ನ ನಿರ್ಮಾಣ ಮಾಡಿ ಅದಕ್ಕೆ ಅನುಭವ ಮಂಟಪ ಅಂತ ತಿಳ್ಕೊಂಡು ಹೆಸರಿಟ್ಟು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳನ್ನ ಆಕರ್ಷಣೆ ಮಾಡಿ ಅವರು ವಚನ ಏನಂದ್ರೆ ಅದ್ಭುತವಾದಂಥ ಕಾರ್ಯವನ್ನ ಹನ್ನೆರಡನೇ ಶತಮಾನದಲ್ಲಿ ಮಾಡಿದರು ಅನ್ನೋದು ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಅವರನ್ನ ನಾವು ದೊಡ್ಡವ್ರು ಮಾಡಬೇಕಾಗಿಲ್ಲ, ಅವ್ರು ದೊಡ್ಡವ್ರು ಆಗಿಬಿಟ್ಟಿದ್ದಾರೆ, ಮುಗಿಲೆತ್ತರಕ್ಕೆ ಬೆಳೆದ್ಬಿಟ್ಟಾರೆ ಬಸವಣ್ಣನವರು. ಆದರೆ ಆ ಸೇವೆಯನ್ನ ಮಾಡಿ ನಮ್ಮ ಜೀವನವನ್ನ ನಾವು ಸಾರ್ಥಕ ಮಾಡ್ಕೋಬೇಕು. ನಮ್ಮ ಜೀವನವನ್ನ ನಾವು ಸಾರ್ಥಕ ಮಾಡಿಕೊಂಡಾಗ ಮಾತ್ರ ಅದಕ್ಕೊಂದು ಬೆಲೆ ಇದೆ. ಇಲ್ಲದೆ ಇದ್ರೆ ಬರುವಾಗ ಬತ್ತಲೆ, ಬರುವಾಗ ಏನೋ ಹುಟ್ಟಿದ್ದು ತಿಳಿಯಲ್ಲ, ಹೋದುದು ತಿಳಿಯಲ್ಲ, ಬಂದುದು ತಿಳಿಯಲ್ಲ, ಹೋದುದು ತಿಳಿಯಲ್ಲ ಅಂದ್ರೆ ಏನು ಪ್ರಯೋಜನ? ಸಿದ್ದರಾಮೇಶ್ವರ ಹೇಳಿದಂತೆ ನಾವು ಬಂದದ್ದು ಗೊತ್ತಾಗಬೇಕು, ನಾವು ಹೋದದ್ದು ಗೊತ್ತಾಗಬೇಕು. ಅಂದ್ರೆ ಒಂದು ಏನಾದರೂ ಒಂದು ಕಾರ್ಯವನ್ನ ಮಾಡಿದರೆ ಮಾತ್ರ ಅಲ್ಲಿ ನಮಗೆ ಬಂದದ್ದು ಗೊತ್ತಾಗತ್ತೆ, ಹೋದದ್ದು ಗೊತ್ತಾಗತ್ತೆ. ಈಗ ಪ್ರಾರ್ಥನೆ ಯಾಕೆ ಮಾಡಬೇಕು, ಪೂಜೆ ಯಾಕೆ ಮಾಡಬೇಕು, ಪ್ರಾರ್ಥನೆ ನಾವು ಮತ್ತೆ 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 ಪ್ರಾರ್ಥನೆ ಯಾಕೆ ಮಾಡಬೇಕು ಅಂದ್ರೆ, ನಾನು ಒಂದು ಸುಮ್ಮನೆ ಉದಾಹರಣೆ ಹೇಳ್ತೀನಿ ನೋಡ್ರಿ. ಈಗ ನಮ್ಗೆ ಆತ್ಮೀಯರು ತುಂಬ ಅವ್ರಿಗೆ ಬಿಟ್ಟಿರಕ್ ನಮಗೆ ಆಗೋದೇ ಇಲ್ಲ ಅನ್ನುವಂಥವ್ರಿಗೆ ಏನಾಗತ್ತೆ, ಯಾರೋ ಒಬ್ರು ಲಿಂಗೈಕ್ಯರಾದರು, ಕೇಳಿದ ತಕ್ಷಣ ಇಂಥ ಆಘಾತ ಆಗತ್ತೆ, ಇನ್ಮೇಲೆ ನಮಗೆ ಬದುಕಕ್ಕೆ ಆಗೋಲ್ಲ, ನಮಗೆ ಸಾಧ್ಯನೇ ಇಲ್ಲ ಅಂತ ಅನ್ಸತ್ತೆ. ಆಮೇಲೆ ದೂರಿಂದ ಬರ್ತೀವಿ, ಬಂದೆಲ್ಲ ನೋಡ್ತೀವಿ, ಒಂದು ಸ್ವಲ್ಪ ಕಡಿಮೆ ಆಗತ್ತೆ, ಒಂದು ವಾರ ಆದ್ಮೇಲೆ ಕಡಿಮೆ, ಒಂದು ತಿಂಗಳು, ಎರಡು ತಿಂಗಳು, ನಾಲ್ಕು ತಿಂಗಳು, ಒಂದು ವರ್ಷ, ಎರಡು ವರ್ಷ ಆಯಿತು ಅಂದರೆ ನಿಧಾನವಾಗಿ ಮರುಗಳನ್ನು ಬರ್ತಾ ಇರುತ್ತೆ. ಯಾಕೆಂದರೆ ಅವ್ರು ನಮ್ಮ ಪಂಚ ಜ್ಞಾನೇಂದ್ರಿಯಗಳಿಗೆ ಗೋಚರಿಸ್ತಾ ಇಲ್ಲ. ಕಣ್ಣಿನಿಂದ ಅವ್ರಿಗೆ ನೋಡಕ್ಕಾಗೋದಿಲ್ಲ, ಕಿವಿಯಿಂದ ಅವ್ರ ಶಬ್ದವನ್ನು ಕೇಳಕ್ಕಾಗೋದಿಲ್ಲ, ಸ್ಪರ್ಶದಿಂದ ಅವರಿಗೆ ನಾವು ಮುಟ್ಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಅದನ್ನು ಮರಿತಾ ಹೋಗುತ್ತೆ, ಪಂಚಜ್ಞಾನೇಂದ್ರಿಯಗಳು ಗೋಚರ ಆಗ್ಲಾರ್ದು. ಅಂದಾಗ ನಾವು ಎದುರಿದ್ದಂಥ ವ್ಯಕ್ತಿ ಎಷ್ಟೇ ದಿನ ಆದರೂ ಮತ್ತೆ ನಮಗೆ ನೆನಪಾಗ್ತದೆ. ಹಾಗೆ ನಾವು ಪ್ರಾರ್ಥನೆ, ಒಂದು ವಾರ ಬರಲಿಲ್ಲ, ನಾಲ್ಕು ವಾರ ಬರಲಿಲ್ಲ, ಐದು ವಾರ ಬರಲಿಲ್ಲ ಅಂದರೆ ಹೋಗ್ಲಿ ಬಿಡು, ಮತ್ತೆ ಹೋಗೇ ಇಲ್ಲಲ್ಲ, ಹೋಗೋದೇ ಬೇಡ ಅಂತ. ನೀವು ಪ್ರತಿ ವಾರ ನೀವು ಬರಲಿಕ್ಕೆ ನೀವು ಶುರು ಮಾಡಿದ್ರಿ ಅಂದರೆ ಅವಾಗ ಏನಾಗತ್ತೆ, ಟೈಮ್ ಆದ ತಕ್ಷಣ ಕಾಲು ಬ ಅನುಭವ ಮಂಟಪ ಕಡೆನೇ ಬರ್ತಾವೆ, ಬಸವ ಮಂಟಪ ಕಡೆನೇ ಬರ್ತಾವೆ. ನಾವು ಹೋಗಬೇಕು, ಪ್ರೇಯರ್ ಮಾಡಬೇಕು, ನಾನಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಭಾವನೆ. ಪ್ರಾರ್ಥನೆ ಧರ್ಮದ ಜೀವಾಳ, ಪ್ರಾರ್ಥನೆ ಧರ್ಮದ ಜೀವಾಳ. ಮಹಾತ್ಮ ಗಾಂಧೀಜಿಯವರು ನಂಗೆ ಊಟ ಇಲ್ದ್ರೆ ನಾ ಇರ್ತೀನಿ, ಪ್ರಾರ್ಥನೆ ಇಲ್ದ್ರೆ ನಾ ಇರಕ್ಕೆ ಸಾಧ್ಯವಿಲ್ಲ ಅಂತ ತಿಳ್ಕೊಂಡು ಏನು ಹೇಳಿದ್ರು, ಕೊನೆ ಉಸಿರು ಇರೋವರೆಗೂ ಪ್ರಾರ್ಥನೆ ಮಾಡಿದ್ರು ಅವರೆಲ್ಲ. ಅಂದಾಗ ನಾವು ಪ್ರಾರ್ಥನೆಯನ್ನ ಎಂಥ ಪ್ರಸಂಗದಲ್ಲೂ ನಾವು ತಪ್ಪಿಸ್ಕೋಬಾರ್ದು. ಸ್ವಾಮೀಜಿಯವರು ಹೇಳಿದ ಹಾಗೆ ಏನಂದ್ರೆ, ಅನುಭವ ಮಂಟಪ ಕಟ್ಟಿದ್ರಿ, ಇಷ್ಟೆಲ್ಲ ಸುಂದರವಾಗಿ ಕಟ್ಟಿ ಗೇಟಿಗೆ ಬೀಗ ಹಾಕೊಂಡು ಹೋಗ್ಬಿಟ್ರೆ ಏನು ಪ್ರಯೋಜನ? ನೀವು ಪ್ರತಿ ವಾರನು ಬಂದು ಪ್ರಾರ್ಥನೆ ಮಾಡಿ ನಿಮ್ಮನ್ನೇನೆಂದರೆ ನೀವು ವಚನ ಚಿಂತನವನ್ನು, ಅನುಭವ ಗೋಷ್ಠಿಯನ್ನು ನೀವು ಮಾಡಿದಾಗ ಅದಕ್ಕೊಂದು ಅರ್ಥ ಬರಲಿಕ್ಕೆ ಸಾಧ್ಯ ಉಂಟು. ಅಂದಾಗ ಏನಂದ್ರೆ ಅನುಭವ ಮಂಟಪ ಭಾಳ ವೈಶಿಷ್ಟ್ಯಪೂರ್ಣವಾಗಿದೆ. ಮಾತಾಜಿಯವರಿದ್ದರೆ ಭಾಳ ಸಂತೋಷ ಪಡ್ತಿದ್ರು, ಭಾಳ ಆನಂದ ಪಡ್ತಿದ್ರು. ನಾನು ಬಂದಿದ್ದೆ ಹದಿನೆಂಟನೇ ಇಸ್ವಿಯಾಗ ಯಾವಾಗ ಒಂದು ಸಲ ಎಲ್ಲಿ ಕರೆದಿದ್ರು ನಮ್ಮ ಬಸವನಗೌಡರು, ಯಾರು ಏನ್ರಿ ಹಳ್ಳಿಗೆ ಹೆಂಗೆ ಹೋಗೋದ್ರಿ ಅಂತ ತಿಳ್ಕೊಂಡು ಬರ್ರಿ ಮಾತಾಜಿ ಇಲ್ಲಿ ಹೋಗೋಣ ಅಂತ ಮತ್ತೆ ಕರೆದ್ರು. ಬಂದಾಗ ಶರಣಮೇಳ ಪ್ರಚಾರ ಇಟ್ಕೊಂಡ್ರಿ. ಇಲ್ಲಿ ಶರಣಮೇಳ ಪ್ರಚಾರ ಇಟ್ಕೊಂಡಾಗ ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರಿ, ಭಾಳ ಚಂದ ಕಾರ್ಯಕ್ರಮ ಮಾಡಿದ್ರು. ಮತ್ತೆ ದೀಕ್ಷೆನೂ ಕೂಡ ತಗೊಂಡ್ರು. ಅಲ್ಲಿ ಕೊಪ್ಪಳಕ್ಕೆ ಬಂದು ದೀಕ್ಷಾ ತಗೊಂಡ್ರು, ಇಲ್ಲಿನೂ ಕೂಡ ದೀಕ್ಷಾ ಇತ್ತು. ಇವ್ರನ್ನೆಲ್ಲ ನೋಡಿ ಬಹಳ ಖುಷಿ ಆಯಿತು. ನಾನು ಮತ್ತೆ ಶರಣಮೇಳ ಪ್ರಚಾರ ಮುಗಿಸ್ಕೊಂಡು ಶರಣಮೇಳಕ್ಕೆ ಹೋದಾಗ ಪ್ರಸಾದ ಕುಂತ ಟೈಮಿನಲ್ಲಿ ನಾನು ಮಾತಾಜಿಯವರು ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಮಾತಾಜಿ, ಇವ ಈ ಸರ್ತಿ ಗುಳೆ ಅಂತ ಒಂದು ಗ್ರಾಮ, ಆ ಗುಳೆ ಗ್ರಾಮದಲ್ಲಿ ಭಾಳ ಚಂದ ಕಾರ್ಯಕ್ರಮ ಮಾಡಿದ್ರಿ. ನಮ್ಮ ಬಸವನಗೌಡ ಪಾಟೀಲ್ರು ಕರ್ಕೊಂಡು ಹೋದ್ರು, ಮತ್ತೆ ಅಲ್ಲಿ ರೇಣುಕಪ್ಪ ಮಂತ್ರಿಯವರು ಎಲ್ಲ ಇದ್ರು, ಹೀಗೆಲ್ಲ ಇದೆ ಅಂತ ಯಾರ್ಯಾರ್ದು ಹೆಸರು ಹೇಳಿದೆ. ಹೇಳಿದ ತಕ್ಷಣ ಭಾಳ ಖುಷಿ ಆಯಿತು. ಖುಷಿ ಆಯ್ತು, ಏನಮ್ಮ ಗುಳೆ ಗ್ರಾಮ ಗುಳೆ ಗ್ರಾಮ ಅಂತಾರೆ, ಎಲ್ಲಾರು ಮುಂದಿನ ಸಲ ಶರಣಮೇಳ ಪ್ರಚಾರಕ್ಕೆ ಬರ್ರಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಅದೊಂದು ಹಳ್ಳಿ ಎರಡು ಮಾಡ್ಕೋಬೇಕು ಮಾತಾಜಿ, ಆಯ್ತು ಮಾಡೋಣ ಅಂಥೇಳಿ ನಾನು ಮತ್ತೆ ಪ್ರವಚನಕ್ಕೆ ಹೋಗ್ಬಿಟ್ಟೆ. ಆ ನಂತರ ಮತ್ತೆ ಶರಣಮೇಳ ಪ್ರಚಾರದ ಲಿಸ್ಟ್ ಬಂತು ಕಲ್ಯಾಣ ಕಿರಣದಲ್ಲಿ. ಲಿಸ್ಟ್ ಬಂದಾಗ ಮಾತಾಜಿ ಏನು ಮಾಡಿದ್ರು, ಗುಳೆ ಅಂತ ಬರೆದು ಬ್ರ್ಯಾಕೆಟ್ನಲ್ಲಿ ಶರಣಗ್ರಾಮ ಅಂತ ಬರೆದು, ಗುಳೆ ಗ್ರಾಮ ಬೇಡ ಶರಣಗ್ರಾಮ. ಇವತ್ತು ಇನ್ವಿಟೇಷನ್ ಕಾರ್ಡ್ ನೋಡಿ ಭಾಳ ಚಂದ ಆಯ್ತು, ಭಾಳ ಖುಷಿ ಆಯ್ತು ನನಗೆ. ಶರಣ ಏನ ಶರಣ ಗ್ರಾಮ ಗುಳೆ, ಶರಣ ಗ್ರಾಮ ಗುಳೆ ಅಂತ ತಿಳ್ಕೊಂಡು ಮಾಡಿದ್ದು ಅದು ಬಹಳ ನನಗೆ ಸಂತೋಷ ಆನಂದವನ್ನು ತಂತು. ಅಂದಾಗ ಬಹಳ ಖುಷಿ ಆಯಿತು. ಶರಣರೆಲ್ಲರೂ ನೀವು ಒಟ್ಟಿಗೆ ಸೇರಿ ಬೇರೆ ಬೇರೆ ಗ್ರಾಮದವರು ಕೂಡ ನೀವೆಲ್ಲ ಅವರಿಗೆ ಹೆಲ್ಪ್ ಮಾಡಿದ್ರಿ. ಎಲ್ಲರೂ ಒಟ್ಟಾಗಿ ನಾವು ಮಾಡಿದ್ರೆ ಮಾತ್ರ ಒಂದು ಕೆಲಸ ಆಗತ್ತೆ ರೀ. ಒಂದು ತೇರು ಎಳಿಬೇಕಾದ್ರೆ ಯಾರ್ದೋ ಒಬ್ರು ದೊಡ್ಡ ಮನುಷ್ಯರ ಹೆಸರು ಹಾಕ್ಯಾರ ಅಂತ ಅವರು ಒಬ್ಬರೇ ಎಳಿಲಿ ಅಂತ ಹೇಳಿದ್ರೆ ತೇರು ಪಾದಗಟ್ಟೆ ಮುಟ್ಟಲ್ಲ. ಎಲ್ಲರೂ ಕೈ ಹಿಡಿದ್ರೆ ಮಾತ್ರ ಅದು ಪಾದಗಟ್ಟೆ ಮುಟ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿ ಇಲ್ಲಿ ಈ ಒಂದು ಸುಂದರವಾದ ಬಸವ ಅನುಭವ ಮಂಟಪ ಆಗಬೇಕಾದ್ರೆ ನಿಮ್ಮೆಲ್ಲರ ಸಹಾಯ ಸಹಕಾರ ಅದಕ್ಕೆ ಚೆನ್ನಾಗಿ ನೀವು ಕೊಟ್ರಿ. ಮತ್ತು ಕೊಟ್ಟ ಹಾಗೆ ಇರೋಂಗಿಲ್ಲ, ಆಗಾಗ ಬಂದು ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗ್ರಿ. ಪೂಜ್ಯ ಸ್ವಾಮೀಜಿಯವರ ಪ್ರವಚನ ಇರುತ್ತೆ, ಕೇಳ್ರಿ. ಬಹಳ ಚಂದ ಹಾಸ್ಯಮಯವಾಗಿ ಅವರು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ನೀವು ಕೇಳ್ತೀರಿ ಅಂತ ತಿಳ್ಕೊಂಡು ಹಾರೈಸಿ. ಇನ್ನೊಂದು ಶರಣಮೇಳ, ಮತ್ತಿಲ್ಲೇ ಕುಂತೀರಿ, ಬಸವ ಮಂಟಪ ಇಲ್ಲೇ ಆಗಿದೆ ಅಂತ, ಅನುಭವ ಮಂಟಪ ಇಲ್ಲೇ ಆಗಿದೆ ಅಂತ ಶರಣ ಮೇಳಕ್ಕೆ ಬರಲೇಬೇಕು. ಮುಂದಿನ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿವಸ ಬಹಳ ವಿಶೇಷವಾಗಿ ನೀವು ಶರಣ ಮೇಳ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗಿಯಾಗಬೇಕು. ಶರಣ ಮೇಳಕ್ಕೆ ಈ ಸರ್ತಿ ಅಧಿಕ ಅಧಿಕ ಸಂಖ್ಯೆಯಲ್ಲಿ ನೀವೆಲ್ಲ ಬರ್ತೀರಿ ಅಂತ ತಿಳ್ಕೊಂಡು ಹಾರೈಸಿ ಅಂದ ಉದಾರವಾಗಿ ನೀವೆಲ್ಲ ಸಹಾಯ ಸಹಕಾರ ಮಾಡಿ ಸುಂದರವಾದ ಬಸವ ಮಂಟಪ ಕಟ್ಟಿದ್ದಕ್ಕಾಗಿ ನಮಗೆ ಬಹಳ ಸಂತೋಷ ಆನಂದ ಅನಿಸಿದೆ. ನಮ್ಗೆ ಇಲ್ಲಿವರೆಗೂ ನಮಗೆ ಬರೋಕ್ಕಾಗಲ್ರಿ, ನಂಗೆ ಶರಣಮೇಳ ಪ್ರಚಾರ ಇದೆ, ಬರೋಕ್ಕಾಗಲ್ರಿ ಅಂದ್ರೆ ನೀವು ಬರಲೇಬೇಕು ಅಂತ ತಿಳ್ಕೊಂಡು ಈಗಾಗಲೇ ಈ ಭಾಗ ಮುಗಿಸ್ಕೊಂಡು ಹೋಗಿದ್ದೀವಿ. ಈಗಾಗಲೇ ಕೊಪ್ಪಳ ಡಿಸ್ಟಿಕ್ ಹೋಗಿದ್ದೀವಿ ನಾವು. ಇವತ್ತೆಲ್ಲ ಕೊಪ್ಪಳದಲ್ಲಿ ನಾವು ಇರಬೇಕು ಅಂದಾಗ ಮತ್ತು ಹೋಗಿ ಬರೋಣ ಅಂತ ತಿಳ್ಕೊಂಡು ಮತ್ತೆ ನಾವು ಬರಬೇಕಾಯ್ತು. ಈ ನಮಗೆ ಇಲ್ಲಿವರೆಗೂ ಕರೆಸಿ ನಿಮ್ಮನ್ನೆಲ್ಲ ಒಂದು ಭೇಟಿಯಾಗುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರು. ಸುಂದರವಾದ ಬಸವ ಮಂಟಪ ನೋಡುವಂಥ, ಗುರು ಬಸವಣ್ಣನವರ ಮೂರ್ತಿ ದರ್ಶನ ಮಾಡುವಂಥ, ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ ಅಂತ ಸಿದ್ದರಾಮೇಶ್ವರ ಹೇಳುವಂತೆ ಬಹಳ ಸುಂದರವಾಗಿ ಎರಡು ಮೂರ್ತಿಯನ್ನ ಒಟ್ಟು ಒಟ್ಟಿಗೆ ಅವರು ಲೋಕಾರ್ಪಣೆ ಮಾಡಿದ್ದಿದ್ದು ಬಹಳ ಸಂತೋಷ. ನಾವು ಒಂದೊಂದು ಮೂರ್ತಿ ಮಾಡೋದು ಕಷ್ಟ ರೀ, ಮಂಟಪಗಳಲ್ಲಿ ಎರಡು ಮಾಡಿ ಎಷ್ಟು ಸುಂದರವಾಗಿ, ಅದು ಕಲ್ಲಿನ ಕಟ್ಟಡ, ಬಹಳ ವಿಶೇಷವಾಗಿ ಮಂಟಪ ಎಲ್ಲ ಮಾಡಿದ್ದಕ್ಕೆ ನನಗೆ ಬಹಳ ಸಂತೋಷ ಆನಂದ ಅನಿಸಿದೆ. ನೀವು ಮುಂದುವರಿಸ್ಕೊಂಡು ಹೋಗ್ತೀರಿ ಅಂತ ತಿಳ್ಕೊಂಡು ಹಾರೈಸಿ ನಮಗಿಲ್ಲಿವರೆಗೂ ಕರೆಸಿ ಪ್ರಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ಶರಣನ್ನು ಸಲ್ಲಿಸಿ ನನ್ನೆರಡು ಮಾತನ್ನ ಬಸವ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.
ಹಾ. ಇಲ್ಲೇ ಪರ್ಯಂತರ ನಮ್ಮ ನಿಮ್ಮ.
ಹಾ, ಒಂದು ನಿಮಿಷ ನಮಗೆ.